ಏನಕ್ಕೆ ಅನ್ನೋದು ಸುಪ್ರೀಂ ಕೋರ್ಟು ತೀರ್ಮಾನ ಮಾಡಿದೆ. ಸುಪ್ರೀಂ ಕೋರ್ಟ್ ತೀರ್ಮಾನ ಪ್ರಕಾರ ರೀಕೌಂಟಿಂಗ್ ಮಾಡೋದಕ್ಕೆ ಅಧಿಕಾರಿಗಳು ಅದು ಪ್ರೊಸೀಜರ್ ಸ್ಟಾರ್ಟ್ ಮಾಡಿದ್ದಾರೆ. ನಮ್ದು ಒಂದೇ ರಿಕ್ವೆಸ್ಟ್ ಏನಂದ್ರೆ, ಆದಷ್ಟು ಬೇಗನೆ ರೀಕೌಂಟಿಂಗ್ ಮಾಡಿ ಅಂತ. ಅದು ಬಿಟ್ಟರೆ ಬೇರೆ ನಮ್ಮ ಹತ್ರ ಇನ್ನೇನು ಬೇರೆ ಇಲ್ಲ. ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ರೀಕೌಂಟಿಂಗ್ ಆಗಬೇಕು ಅಂತ ಹೇಳ್ತಾ ಇದ್ದೀವಿ.
ಮೊನ್ನೆ ಅವರೊಂದು ಎಲೆಕ್ಷನ್ ಕಮಿಷನ್ ಲೆಟರ್ ಕೊಟ್ಟಿದ್ದಾರೆ. ಕೆಲವೊಂದು ಮೆಟೀರಿಯಲ್ಸ್ ಅದೆಲ್ಲ ತಾಲೂಕು ಆಫೀಸಲ್ಲಿ ಇಟ್ಕೊಂಡಿದ್ದಾರೆ, ಸ್ಟ್ರಾಂಗ್ ರೂಮಲ್ಲಿ ಇರಬೇಕಿತ್ತು ಅಂತ ಹೇಳಿ.
17C.
ಒಂದು ಅಬ್ಜೆಕ್ಷನ್ ಕೂಡ ಅದರಲ್ಲಿ ಸುಪ್ರೀಂ ಕೋರ್ಟ್ ಮಧ್ಯೆ ಬಂದು ಅದನ್ನ ಇತ್ಯರ್ಥಪಡಿಸಬೇಕು ಅಂತ ಹೇಳಿದ್ದಾರೆ.
ನೋಡಿ, ಇದೆಲ್ಲ ಹೈಕೋರ್ಟಲ್ಲಿ ಆರ್ಗ್ಯುಮೆಂಟ್ ಎಲ್ಲ ಚರ್ಚೆ ಆಗಿದೆ, ಜಡ್ಜ್ಮೆಂಟ್ ಬಂದಿದೆ. ಸುಪ್ರೀಂ ಕೋರ್ಟಲ್ಲಿ ಅದೆಲ್ಲ ನೋಡಿದ್ದಾರೆ. ಸುಪ್ರೀಂ ಕೋರ್ಟು ಈಗ ಏನು ತೀರ್ಮಾನ ಕೊಟ್ಟಿದೆ, ಅದನ್ನು ನೋಡೇ ಕೊಟ್ಟಿದ್ದಾರೆ, ರೀಕೌಂಟಿಂಗ್ ಮಾಡಿ ಅಂತ. ದಿನಕ್ಕೊಂದೊಂದು ಸ್ಟೇಟ್ಮೆಂಟ್ ಕೊಡೋದು, ದಿನಕ್ಕೊಂದೊಂದು ಹೇಳ್ಕೊಂಡು ಹೋಗೋದು ಅಷ್ಟು ಸರಿಸಲ್ಲ. ರಾಜಕಾರಣ ಬೇರೆ, ಅದ್ರ ನ್ಯಾಯಾಲಯ ಕೋರ್ಟೇ ಬೇರೆ. ಕೋರ್ಟ್ ಏನು ತೀರ್ಮಾನ ಮಾಡಿದೆ ಅದ್ರ ಪ್ರಕಾರ ಹೋಗ್ಬೇಕಾಗ್ತದೆ. ಕೋರ್ಟ್ ಆದೇಶ ರೀಕೌಂಟಿಂಗ್ ಮಾಡಿ ಅಂತ ಇರುವಾಗ ನಾವು ಬೇರೆ ಬೇರೆ ವಿಷಯಗಳನ್ನ ಚರ್ಚೆ ಮಾಡೋದು, ಮಾತಾಡೋದು, ಎಲ್ಲೋ ಒಂದು ಕಡೆ ನಾವು ಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡಿದಂಗೆ ಆಗ್ತದೆ. ಅದರಿಂದ ನಾನು ಯಾವುದೇ ಕಾರಣಕ್ಕೂ ಕೂಡ ನಾನು ಮಾತಾಡೋಕ್ಕೆ ಹೋಗೋದಿಲ್ಲ. ನಾನು ಸುಪ್ರೀಂ ಕೋರ್ಟು ಆದೇಶ ಆದಮೇಲೆ ನಾನು ಅವತ್ತೇ ತೀರ್ಮಾನ ಮಾಡಿದ್ದೀನಿ, ರೀಕೌಂಟಿಂಗ್ ಆಗೋವರೆಗೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ನಾನು ಜಿಲ್ಲಾಧಿಕಾರಿಗಳಾಗಿರ್ಬೋದು, ಇಲ್ಲ ಡಿಸ್ಟ್ರಿಕ್ಟ್ ಲೆವೆಲ್ ಆಫೀಸರ್ಗಳಾಗಿರ್ಬೋದು, ಆಫೀಸ್ಗಾಗಲಿ ನಾನು ಹೋಗಲ್ಲ ಅಂತೇಳಿ ನಾನು ಪ್ರೆಸ್ಸಲ್ಲೇ ಹೇಳಿದ್ದೀನಿ. ನಾನು ನೇರವಾಗಿ ಆ ಸಂಬಂಧಪಟ್ಟಂಥವ್ರಿಗೂ ನಾನು ಹೇಳಿದ್ದೀನಿ, ರೀಕೌಂಟಿಂಗ್ ಬೇಗನೆ ಆಗಲಿ, ಆಗೋವರೆಗೂ ನಾನು ಯಾವುದೇ ಕಾರಣಕ್ಕೂ ನಾನು ಬರಬಾರ್ದು ಅಂತ ಇಲ್ಲ.